Hi hello Suddi Sagari ಚಾನಲ್ಗೆ ಎಲ್ಲರಿಗೂ ಸ್ವಾಗತ. bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂಜಾ ಮೊಬೈಲ್ ನೋಡಿಕೊಂಡು ಮೇಲ್ಗಡೆ ನಿಂತಿರ್ತಾಳೆ. ಅಲ್ಲಿಗೆ ತನ್ವಿ ಬಂದು ಚಿಕ್ಕಿ ಏನು ಮಾಡ್ತಿದ್ದೀಯಾ ಅಂತ ಕೇಳ್ತಾಳೆ. ಅದಕ್ಕೆ ಪೂಜಾ ಏನಿಲ್ಲ ಕಣೆ, ಸುಮ್ಮನೆ ಬೋರ್ ಆಗ್ತಾಯಿತ್ತು, ಅದಕ್ಕೆ ರೀಲ್ಸ್ ನೋಡ್ತಾ ಇದ್ದೀನಿ. ಏನು ಮೇಡಮ್ ಅವರು ಕೋಪ ತಣ್ಣಗಾಯ್ತಾ ಅಂತ ಪೂಜಾ ಕೇಳ್ತಾಳೆ. ಅದಕ್ಕೆ ತನ್ವಿ ಅಯ್ಯೋ ಚಿಕ್ಕಿ, ಕೋಪ ಎಲ್ಲ ಆವಾಗಲೇ ಹೋಯಿತು. ಅಮ್ಮ ಮತ್ತು ಅಜ್ಜಿ ಹೇಳೋದ್ರಲ್ಲಿ ಅಷ್ಟೊಂದು ಮೀನಿಂಗ್ ಇದೆ ಅಂದರೆ ಯಾಕೆ ಕೋಪ ಮಾಡ್ಕೋಬೇಕು ಹೇಳಿ ಅಂತ ತನ್ವಿ ಹೇಳ್ತಾಳೆ. ಅದಕ್ಕೆ ಪೂಜಾ ಏನೇ ಇಷ್ಟೊಂದು ಒಳ್ಳೆಯವಳಾಗಿದೆಯಾ ಅಂತ ಪೂಜಾ ಕೇಳ್ತಾಳೆ. ಅದಕ್ಕೆ ತನ್ವಿ ಚಿಕ್ಕಿ ನನಗೆ ನಿನ್ನಿಂದ ಒಂದು ಹೆಲ್ಪ್ ಆಗಬೇಕಿತ್ತು ಅಂತ ತನ್ವಿ ಕೇಳ್ತಾಳೆ. ಅದಕ್ಕೆ ಪೂಜಾ ಏನು ಹೇಳು ಅಂತ ಕೇಳ್ತಾಳೆ. ಅದಕ್ಕೆ ತನ್ವಿ ಏನಂದರೆ ನಿಮ್ಮ ಹತ್ರ ಶ್ರೇಷ್ಠ ಆಂಟಿ ನಂಬರ್ ಇದೆ ಅಲ್ವಾ, ಅದು ಸ್ವಲ್ಪ ಬೇಕಿತ್ತು ಚಿಕ್ಕಿ ಅಂತ ತನ್ವಿ ಕೇಳ್ತಾಳೆ. ಅದಕ್ಕೆ ಪೂಜಾ ಏನು ಶ್ರೇಷ್ಠ ನಂಬರಾ, ನಿನಗೆ ಯಾಕೆ ಅವಳ ನಂಬರು ಅಂತ ಕೇಳ್ತಾಳೆ. ಅದಕ್ಕೆ ತನ್ವಿ ಯಾಕೆ ಚಿಕ್ಕಿ ಅವ್ರ ನಂಬರ್ ನನ್ನ ಹತ್ರ ಇಟ್ಕೋಬಾರ್ದಾ, ಇಟ್ಕೊಂಡ್ರೆ ಏನು ತಪ್ಪು ಅಂತ ತನ್ವಿ ಕೇಳ್ತಾಳೆ. ಅದಕ್ಕೆ ಪೂಜಾ ಹಾಗಲ್ಲ ಕಣೆ, ಆ ಮನೆ ಹಾಳಿ ನಂಬರ್ ನಿನಗೆ ಯಾಕೆ ಅಂತ ಅಂತ ಪೂಜಾ ಕೇಳ್ತಾಳೆ. ಅದಕ್ಕೆ ಏನಂದರೆ ಪಪ್ಪಗೆ ಫೋನ್ ಮಾಡ್ತಿದ್ದೆ, ಅವರು ಪಿಕ್ ಮಾಡ್ತಿಲ್ಲ, ಅದಕ್ಕೆ ಶ್ರೇಷ್ಠ ಆಂಟಿಗೆ ಮಾಡೋಣ ಅಂತ ಅಂದ್ಕೊಂಡೆ ಅಂತ ತನ್ವಿ ಹೇಳ್ತಾಳೆ. ಅದಕ್ಕೆ ಪೂಜಾ ಸರಿ ಆಯಿತು ಕಳಿಸ್ತೀನಿ ನೋಡು ಅಂತ ಹೇಳ್ತಾಳೆ. ಪೂಜಾಗೆ ಕುಸುಮ ಕರಿತಾಳೆ, ಅವಳು ಹೋಗ್ತಾಳೆ. ತನ್ವಿ ಒಬ್ಬಳೇ ನಿಂತ್ಕೊಂಡು ಏನು ಮಾಡಲಿ, ಕಾಲ್ ಮಾಡಲೋ ಬೇಡೋ, ಇಷ್ಟು ದಿನ ಇವ್ರ ಹತ್ರ ಮಾತೇ ಆಡ್ತಿರ್ಲಿಲ್ಲ, ಇವಾಗ ಈ ವಿಷಯಕ್ಕೆ ಫೋನ್ ಮಾಡಿದ್ರೆ ಹೇಗೆ, ಯಾವುದಕ್ಕೂ ಒಂದು ಸತಿ ಕಾಲ್ ಮಾಡೇ ಬಿಡೋಣ ಅಂತ ಕಾಲ್ ಮಾಡಿ ಆಮೇಲೆ ಬೇಡ ಬೇಡ ನಾನು ಮಾಡ್ತಿರೋದು ಯಾಕೋ ಸರಿ ಅನ್ನಿಸ್ತಾ ಇಲ್ಲ, ಅವರಿಗೆ ಫೋನ್ ಮಾಡೋದೇ ಬೇಡ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಆಮೇಲೆ ತನ್ವಿಗೆ ಶ್ರೇಷ್ಠನೇ ವಾಪಸ್ ಕಾಲ್ ಮಾಡ್ತಾಳೆ. ಕಾಲ್ ರಿಸೀವ್ ಮಾಡಿ ಹಲೋ ಅಂತ ಹೇಳ್ತಾಳೆ. ಈ ಕಡೆ ಶ್ರೇಷ್ಠ ಹಲೋ ಹಲೋ ತನ್ವಿ, ಏನು ಎರಡು ರಿಂಗಿಗೆ ಕಾಲ್ ಡಿಸ್ಕನೆಕ್ಟ್ ಮಾಡಿದೆ ಯಾಕೆ ಅಂತ ಶ್ರೇಷ್ಠ ಕೇಳ್ತಾಳೆ. ಅದಕ್ಕೆ ತನ್ವಿ ಫೋನ್ ಮಾಡಿದ್ದೆ ಆಂಟಿ ನೇನು, ಬಟ್ ನೆಟ್ವರ್ಕ್ ಪ್ರಾಬ್ಲಮ್ ಅನಿಸುತ್ತೆ, ಕಟ್ ಆಯಿತು ಅಂತ ತನ್ವಿ ಹೇಳ್ತಾಳೆ. ಅದಕ್ಕೆ ಶ್ರೇಷ್ಠ ಓ ಹೌದಾ, ಏನು ವಿಷಯ ಅಂತ ಕೇಳ್ತಾಳೆ. ಅದಕ್ಕೆ ತನ್ವಿ ಅಲ್ಲ ಆಂಟಿ, ನನ್ನ ನಂಬರ್ ನಿಮ್ಮ ಹತ್ರ ಇದೆಯಾ, ರಿಟರ್ನ್ ಫೋನ್ ಮಾಡಿ ಏನು ತನ್ವಿ ಅಂತ ಕೇಳಿದ್ರಿ ಅಲ್ಲ ಅದಕ್ಕೆ ಕೇಳಿದೆ ಅಂತ ತನ್ವಿ ಹೇಳ್ತಾಳೆ. ಅದಕ್ಕೆ ಶ್ರೇಷ್ಠ ಅಫ್ಕೋರ್ಸ್ ತನ್ವಿ, ನಿನ್ನ ನಂಬರ್ ಇಲ್ಲದೆ ಇನ್ಯಾರ ನಂಬರ್ ಇರುತ್ತೆ, ತಾಂಡವ್ ಮಗಳ ನಂಬರ್ ನನ್ನ ಹತ್ರ ಇಲ್ಲ ಅಂದರೆ ಹೇಗೆ, ಹೌದು ತನ್ವಿ ನೀ ಕಾಲ್ ಮಾಡಿದ ವಿಷಯ ಏನು ಅಂತ ಹೇಳೇ ಇಲ್ಲ ಅಂತ ಶ್ರೇಷ್ಠ ಕೇಳ್ತಾಳೆ. ಅದಕ್ಕೆ ತನ್ವಿ ಅದು ಆಂಟಿ, ಅದು ಏನಂದರೆ ನಾನು ನನ್ನ ಫ್ರೆಂಡ್ ಜೊತೆ ಫ್ರೆಂಡ್ಸ್ ಎಲ್ಲ ಸೇರಿ ಒನ್ ಡೇ ಪಿಕ್ನಿಕ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ಅದಕ್ಕೆ ಮನೆಯಲ್ಲಿ ಪರ್ಮಿಷನ್ ಕೇಳಿದ್ರೆ ಯಾರೂ ಕೊಡಲಿಲ್ಲ, ಅಜ್ಜಿ ದೊಡ್ಡ ಗಲಾಟೆನೇ ಮಾಡಿದರು, ಪಪ್ಪನೂ ಕೂಡ ಪಿಕ್ನಿಕ್ ಏನೂ ಬೇಡ, ಸುಮ್ಮನೆ ಸ್ಟಡಿ ಕಡೆ ಫೋಕಸ್ ಮಾಡು ಅಂತ ಹೇಳಿದರು, ಯಾರೂ ಸಿಗ್ನೇಚರ್ ಹಾಕಿಲ್ಲ ಆಂಟಿ, ಯಾರು ಏನು ಅರ್ಥನೇ ಮಾಡ್ಕೋತಿಲ್ಲ ಅಂತ ತನ್ವಿ ಹೇಳ್ತಾಳೆ. ಅದಕ್ಕೆ ಶ್ರೇಷ್ಠ ಹ್ಞೂ ತಾಂಡವ್ ಹೇಳ್ದ, ನಿಮ್ಮ ಮನೆಯವರೆಲ್ಲ ಒಂದೇ ಥರ, ಬಾವಿಲಿರೋ ಕಪ್ಪೆಗಳ ಥರ, ಹೊರಗಡೆ ಇರೋ ಪ್ರಪಂಚ ನೋಡೋದೇ ಬೇಡ ಅಂತ ಅನ್ಕೋತಾರೆ. ತನ್ವಿ ಒಂದು ಕೆಲಸ ಮಾಡು, ನಾಳೆ ನೀನು ನೀನು ನನಗೆ ಸಿಗು, ನಾನು ಸಿಗ್ನೇಚರ್ ಮಾಡಿ ಕೊಡ್ತೀನಿ, ನೀನು ಆರಾಮಾಗಿ ಹೋಗ್ಬಾ, ಎಂಜಾಯ್ ಮಾಡ್ಕೊಂಡು ಬಾ ಅಂತ ಶ್ರೇಷ್ಠ ಹೇಳ್ತಾಳೆ. ಅದಕ್ಕೆ Tanvi thank you so much aunty ಅಂತ ಹೇಳ್ತಾಳೆ. ಸಿ you tomorrow ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ.
ಈ ಕಡೆ ಭಾಗ್ಯ ಕ್ಯಾಲೆಂಡರ್ ಇಟ್ಕೊಂಡು ಮನೆಯಲ್ಲಿ ಇ ಎಮ್ ಐ, ಮನೆ E M I, Gundanna school fee ಅಂತ ಲೆಕ್ಕ ಹಾಕ್ತಿರ್ತಾಳೆ. ಅಲ್ಲಿಗೆ ಕುಸುಮ ಬಂದು, ನನ್ನ ಮಗಳು ಎಲ್ಲ ಕಟ್ಟೆ ಕಟ್ತಾಳೆ ಅನ್ನೋ ನಂಬಿಕೆ ನನಗಿದೆ. ಏನು ಭಾಗ್ಯ ದಿನ ಲೆಕ್ಕ ಹಾಕ್ತಾ ಇದೆಯಾ? ಇಲ್ಲಿ ನೋಡು, ಯಾವುದೇ ಸಮಸ್ಯೆ ಬಂದರೂ ನೀ ಹೆದರ್ಕೋಬೇಡ. ಯಾಕಂದರೆ ಎಲ್ಲ ಥರದ ಸಮಸ್ಯೆನೂ ನೀ ಎದುರಿಸಿ ಬಂದವಳು ನೀನು. ಇದು ಯಾವ ದೊಡ್ಡ ಸಮಸ್ಯೆ ಬೇಕಾದ್ದು ಆಗಲಿ, ಆತ್ಮವಿಶ್ವಾಸ ಮಾತ್ರ ಕಳ್ಕೊಬೇಡ ಅಂತ ಕುಸುಮ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಖಂಡಿತ ಅತ್ತೆ, ನೀವು ಇರೋವರೆಗೂ ನಾನು ಯಾವುದೇ ಕಾರಣಕ್ಕೆ ಸೋಲಲ್ಲ ಅಂತ ಧೈರ್ಯ ನನಗಿದೆ ಅಂತ ಭಾಗ್ಯ ಹೇಳ್ತಾಳೆ. ಆವಾಗ ತಾಂಡವ್ ಕಾಲ್ ಮಾಡ್ತಾನೆ. ಕುಸುಮ ರಿಸೀವ್ ಮಾಡಿ ಹಲೋ ಅಂತ ಹೇಳ್ತಾಳೆ. ಆ ಕಡೆಯಿಂದ ತಾಂಡವ್, ಅಮ್ಮ ಹೇಗಿದೆಯಾ? ಅಯ್ಯೋ ನೋಡು, ಆ ಮನೆ ಹಾಳಿ ಜೊತೆ ಹೇಗಿರಕ್ಕೆ ಸಾಧ್ಯ ನೀನು? ನಾನು ಎಂಥ ಪ್ರಶ್ನೆ ಕೇಳ್ತಾ ಇದ್ದೀನಿ ನೋಡು ನಿಂಗೆ ಅಂತ ತಾಂಡವ್ ಹೇಳ್ತಾನೆ. ಅದಕ್ಕೆ ಕುಸುಮ, ನೀನು ಆ ಮನೆಹಾಳಿ ಜೊತೆ ಇರೋದಕ್ಕಿಂತ ತುಂಬಾ ಚೆನ್ನಾಗಿದ್ದೀವಿ ನಾವು. ಇನ್ನೊಬ್ಬರ ಸಂಸಾರದಲ್ಲಿ ಹುಳಿ ಹಿಂಡದೆ, ಇನ್ನೊಬ್ಬರ ಬಗ್ಗೆ ಅಪಹಾಸ್ಯ ಮಾಡದೆ ಆರಾಮಾಗಿ ಇದೀವಪ್ಪ ಅಂತ ಕುಸುಮ ಹೇಳ್ತಾಳೆ. ಅದಕ್ಕೆ ತಾಂಡವ್, ಜಟ್ಟಿ ಬಿದ್ದರೂ ಮೀಸೆ ಮಣ್ಣಾಗಲ್ಲ ಅನ್ನೋ ಗಾದೆ ನಿನ್ನೋಡೆ ಮಾಡಿರಬೇಕು. ಅದು ಬಿಡು, ವಾಯ್ಸ್ ಯಾಕೋ ಒಂಥರ ಆಗಿದೆ, ಊಟ ಮಾಡಿಲ್ವಾ? ಮತ್ತು ಆ ಸ್ಟುಪಿಡ್ ಕ್ವಶನ್ ಕೇಳ್ತಿದ್ದೀನಲ್ಲ, ಪಾಪ ನಿನ್ನ ಮುದ್ದಿನ ಸೊಸೆ ಯಾವ ರೇಂಜಿಗೆ ಹೋಗಿದ್ದಾಳೆ ಅಂದರೆ ಪಾಪ ಒಂದು ಹೊತ್ತು ಊಟಕ್ಕೂ ಗತಿ ಇಲ್ಲ ಅಲ್ವಾ? ತುಂಬ ಕಷ್ಟ ಆಗ್ತಿರ್ಬೇಕು ಏನೋ ಅಂತ ತಾಂಡವ್ ಕೇಳ್ತಾನೆ. ಅದಕ್ಕೆ ಕುಸುಮ, ಇನ್ನೂ ಆ ಸ್ಥಿತಿ ಬಂದಿಲ್ಲ, ಬರೋದೂ ಇಲ್ಲ ಅಂತ ಕುಸುಮ ಹೇಳ್ತಾಳೆ. ಅದಕ್ಕೆ ತಾಂಡವ್, ಅಮ್ಮ ಇಷ್ಟೊಂದೆಲ್ಲ ಕ ಇಷ್ಟೊಂದೆಲ್ಲ ಕಾನ್ಫಿಡೆನ್ಸ್ ಬೇಡ, ಸ್ವಲ್ಪ ದಿನ ಅಷ್ಟೇ, ಆ ರೇಂಜಿಗೂ ಬಂದೇ ಬರ್ತೀರಾ, ನೋಡ್ತಾ ಇರು ಅಂತ ತಾಂಡವ್ ಹೇಳ್ತಾನೆ. ಅದಕ್ಕೆ ಕುಸುಮ, ಮನೆಹಾಳ ನಾ ಹೇಳೋದನ್ನು ಸ್ವಲ್ಪ ಸರಿಯಾಗಿ ಕೇಳಿಸ್ಕೊ. ನನ್ನ ಸೊಸೆ ಅಲ್ಲ, ನನ್ನ ಮಗಳು ಈ ಮನೆಯಲ್ಲಿ ಇರೋ ತನಕ ನಾವೆಲ್ಲರೂ ನೆಮ್ಮದಿಯಾಗಿ ಸಂತೋಷದಿಂದ ಇರ್ತೀವಿ, ಅರ್ಥ ಆಯ್ತಾ? ಯಾಕೆ ಹೇಳು, ಅವಳು ನನ್ನ ಮಗನ ಥರ ಅರ್ಧದಲ್ಲೇ ಕೈ ಕೊಟ್ಟು ಬಿಟ್ಟು ಹೋಗೋಲ್ಲ. ಇಡೋ ಫೋನ್ ಅಂತ ಕಾಲ್ ಕಟ್ ಮಾಡ್ತಾಳೆ. ಭಾಗ್ಯ ಕೇಳ್ತಾಳೆ, ಅತ್ತೆ ಬೇಕು ಅಂತ ಕೆಣಕೋಕೆ ಫೋನ್ ಮಾಡಿದ್ದಾರೆ ಅಂತ. ಅದಕ್ಕೆ ಕುಸುಮ, ಹೌದು ಭಾಗ್ಯ, ನೀನು ಸೋಲ್ಬೇಕು ಅಂತ ಕಾಯ್ತಾ ಇದ್ದಾನೆ ಅವನು. ನೀನು ಯಾವುದೇ ಕಾರಣಕ್ಕೂ ಸೋಲ್ಕೂಡ್ದು, ಗೆಲ್ಲಬೇಕು, ನೀನು ಗೆಲ್ತೀಯ ಕೂಡ ಅಂತ ಕುಸುಮ ಹೇಳ್ತಾಳೆ. ಅಷ್ಟೊತ್ತರಲ್ಲಿ ಬೆಳಕಾಗುತ್ತೆ. ಕುಸುಮ ದೇವರ ಮುಂದೆ ಕೂತ್ಕೊಂಡು, ಅಲ್ಲ ನನ್ನ ಸೊಸೆ ಏನು ತಪ್ಪು ಮಾಡಿದ್ದಾಳೆ ಅಂತ ನೀನು ಈ ಥರ ಮಾಡ್ತಾ ಇದೀಯಾ ಹೇಳು ನೀನು? ನನಗೆ ಏನು ಕಡಿಮೆ ಮಾಡಿದ್ದಾಳೆ ಅವಳು? ಒಂದು ದಿನ ಪೂಜೆ ಮಾಡೋದನ್ನು ತಪ್ಪಿಸಿದ್ದಾಳಾ? ದೀಪ ಹಚ್ಚೋದನ್ನು ತಪ್ಪಿಸಿದ್ದಾಳಾ? ಪ್ರತಿಯೊಂದು ಹಬ್ಬ ವ್ರತ ಎಲ್ಲನೂ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡ್ತಿದ್ದಾಳೆ, ಹೌದಾ? ಮಾಡಿದ್ದಾಳೋ ಇಲ್ವೋ, ಆದರೆ ನೀನು ಯಾಕಿಷ್ಟು ಕಷ್ಟ ಕೊಡ್ತಾ ಇದೀಯಾ ನನ್ನ ಸೊಸೆಗೆ? ಅಲ್ಲ, ಭಾಗ್ಯನಂಥ ಒಳ್ಳೆ ಮನಸ್ಸಿರೋರಿಗೆ ನೀನು ಒಳ್ಳೆಯದು ಮಾಡ್ತಿಲ್ಲ ಅಂದರೆ ಇನ್ನು ಯಾರಿಗೆ ಒಳ್ಳೇದು ಮಾಡಬೇಕು ಅಂದ್ಕೊಂಡಿದ್ದೀಯಾ ನೀನು ಹೇಳು ನನಗೆ? ಇವಾಗ ಹಗಲು ರಾತ್ರಿ ಪಾಪ ಹೆಣ್ಣು ಹುಡುಗಿ ಎಷ್ಟು ಕಷ್ಟ ಪಡ್ತಿದ್ದಾಳೆ ನಮಗೋಸ್ಕರ. ಕೆಲಸ ಆಯಿತು, ಎಷ್ಟೊಂದು ಕೆಲಸ ನೀ ಕೊಡಿಸ್ದೆ ಕೊಡಿಸ್ದೆ ಆದರೆ ಅದಕ್ಕೆ ಅಡಚಣೆನೂ ನೀನೇ ಕೊಟ್ಟೆ ತಾನೇ? ಇದು ಸರಿನಾ? ಅಲ್ಲ, ಅವಳು ಏನು ಮಾಡಬೇಕು ಏನು ಮಾಡಬೇಕು ಆಯಿತು, ಈಗೇನು ಮನೆಯಲ್ಲಿ ಇದ್ದು ಒಂದು ಹೊಸ ವ್ಯಾಪಾರ ಮಾಡೋಣ ಅಂತ ಅಂದ್ಕೊಂಡ್ಳು, ಅದಕ್ಕೆ ನೀ ಮಾಡಿದ್ದೇನು? ಒಂದು ಒಂದೊಂದು ಶುಭ ಸೂಚನೆನೂ ಕೊಟ್ಯಾ? ಸರಿನಾ ನೀನು ಇದು ಮಾಡ್ತಿರೋದು? ಯಾವಾಗ ಶುಭ ಸೂಚನೆ ಕೊಡ್ತೀಯಾ? ಇವತ್ತೇ ಆಗಬೇಕು, ಹೇಳ್ತಾ ಇದ್ದೀನಿ ಅಂತ ಕೈ ಮುಗಿದು ಹೋಗ್ತಾಳೆ. ಅದನ್ನು ಭಾಗ್ಯ ಎಲ್ಲನೂ ಕೇಳಿಸ್ಕೊತಾ ಇರ್ತಾಳೆ. ಅಷ್ಟೊತ್ತಿಗೆ ಯಾರೋ ಡೋರ್ ಬೆಲ್ ಮಾಡ್ತಾರೆ. ಭಾಗ್ಯ ಹೋಗಿ ಡೋರ್ ತೆಗಿತಾಳೆ. ಭಾಗ್ಯನ ಹೊಸ ತಮ್ಮ ಇರ್ತಾನೆ. ಬಾರೋ ಒಳಗೆ ಅಂತ ಕರ್ಕೊಂಡು ಬರ್ತಾಳೆ. ಆಗ ಹುಡುಗ ಒಳಗಡೆ ಬಂದು, ನಿನ್ನೆ ನೀವು ಹಾಸ್ಟೆಲ್ ಹತ್ರ ಬಂದು ಫುಡ್ ಕೊಟ್ಟಿದ್ದಕ್ಕೆ ಏನಾಗಿದೆ ಗೊತ್ತಾ ನಿಮಗೆ ಅಂತ ಕೇಳ್ತಾನೆ. ಅದಕ್ಕೆ ಭಾಗ್ಯ, ಏನಾಯಿತು, ಯಾರಿಗಾದರೂ ಅದರಿಂದ ಸಮಸ್ಯೆ ಆಯಿತಾ ಅಂತ ಕೇಳ್ತಾಳೆ. ಅದಕ್ಕೆ ಆ ಹುಡುಗ, ಹೌದು ಅಕ್ಕ, ತುಂಬಾ ಸಮಸ್ಯೆ ಆಗಿದೆ ಅಂತ ಹೇಳ್ತಾನೆ.
ಅದಕ್ಕೆ ಗಾ ಎಲ್ರಿಗೂ ಗಾಬರಿ ಆಗುತ್ತೆ. ಅದಕ್ಕೆ ಸುನಂದ, ಗೊತ್ತಿತ್ತು ನನಗೆ ಗೊತ್ತಿತ್ತು, ನೂರಕ್ಕೆ ನೂರು ಇವಳೇನಾದರೂ ಎಡವಟ್ಟು ಮಾಡೇ ಮಾಡ್ತಾಳೆ ಅಂತ ಗೊತ್ತಿತ್ತು. ನಾ ಹೇಳ್ದೆ ಇದೆಲ್ಲ ಮಾಡೋದು ಬೇಡ ಅಂತ, ಇವಳೆಲ್ಲಿ ನನ್ನ ಮಾತು ಕೇಳ್ತಾಳೆ ಅಂತ ಸುನಂದ ಹೇಳ್ತಾಳೆ. ಅದಕ್ಕೆ ಕುಸುಮ, ಸುನಂದ ಮೊದಲು ಏನಾಯಿತು ಅಂತ ತಿಳ್ಕೊಳ್ಳೋಣ ಇರಿ, ಸುಮ್ಮನೆ ಬಾಯಿಗೆ ಬಂದ ಹಾಗೆ ಬೈಯೋದು ಅಲ್ಲ, ನೀ ಹೇಳಪ್ಪ ತುಂಬ ದೊಡ್ಡ ಸಮಸ್ಯೆ ಆಗಿದೆಯಾ ಅಂತ ಕುಸುಮ ಕೇಳ್ತಾಳೆ. ಅದಕ್ಕೆ ಆ ಹುಡುಗ, ಹೌದು ಅವರಿಗೆಲ್ಲ ಊಟದಲ್ಲಿ ಏನೋ ಸಿಕ್ಕಿದೆ ಅಂತೆ ಅಂತ ಹೇಳ್ತಾನೆ. ಅದಕ್ಕೆ ಪೂಜಾ ಏನು ಸಿಕ್ಕಿದೆ ಅಂತ ಕೇಳ್ತಾಳೆ. ಅದಕ್ಕೆ ಗುಂಡಣ್ಣ, ಇಲ್ಲ ಬ್ರೋ ಅದು ಸಾಧ್ಯ ಇಲ್ಲ, ಅಮ್ಮ ತುಂಬ ಕೇರ್ಫುಲ್ಲಾಗಿ ಅಡುಗೆ ಮಾಡ್ತಾಳೆ ಅಂತ ಹೇಳ್ತಾನೆ. ಅದಕ್ಕೆ ಕುಸುಮ, ಅಲ್ಲ ಆ ಊಟ ತಿಂದು ಏನಾದರೂ ಆಯಿತಾ ಅಂತ ಕೇಳ್ತಾಳೆ. ಅದಕ್ಕೆ ಆ ಹುಡುಗ, ಹೌದು ಏನೋ ಏನೇನೋ ಆಗಿದೆ ಅಂತ ಹೇಳ್ತಾನೆ. ಅದಕ್ಕೆ ಎಲ್ರಿಗೂ ತುಂಬಾ ಗಾಬರಿ ಆಗುತ್ತೆ. ಅದಕ್ಕೆ ಭಾಗ್ಯ, ಸರಿ ಈಗಲೇ ನಡಿ ನೋಡ್ಕೊಂಡು ಬರೋಣ ಅಂತ ಹೇಳ್ತಾಳೆ. ಅದಕ್ಕೆ ಆ ಹುಡುಗ, ನೀವೇನು ನೋಡ್ಕೊಂಡು ಬರೋದು ಬೇಡ, ಅವರೇ ಬಂದಿದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ಭಾಗ್ಯ, ಏನು ಅವರೇ ಬಂದಿದ್ದಾರೆ, ಎಲ್ಲಿದ್ದಾರೆ ಅಂತ ಕೇಳ್ತಾಳೆ. ಅದಕ್ಕೆ ಆ ಹುಡುಗ ಬನ್ರೋ ಅಂತ ಕರೀತಾನೆ. ಎಲ್ಲರೂ ಒಬ್ಬೊಬ್ಬರಾಗಿ ಹೊಟ್ಟೆ ಮೇಲೆ ಕೈ ಇಟ್ಕೊಂಡು ಬಂದು ಕೂತ್ಕೋತಾರೆ. ಅದಕ್ಕೆ ಭಾಗ್ಯ, ಅಯ್ಯೋ ದೇವರೇ, ದಯವಿಟ್ಟು ಎಲ್ಲನೂ ನನ್ನ ಎಲ್ಲರೂ ನನ್ನ ಕ್ಷಮಿಸಿಬಿಡಿ, ನನ್ನಿಂದ ಏನೋ ಸಮಸ್ಯೆ ಆಗಿದೆ, ಏನು ಸಿಕ್ತು ಊಟದಲ್ಲಿ ಅಂತ ಕೇಳ್ತಾಳೆ. ಅದಕ್ಕೆ ಆ ಹುಡುಗರು, ಸಿಕ್ತು ಅಕ್ಕ, ನಿಮ್ಮ ಊಟದಲ್ಲಿ ಅಮೃತ ಸಿಕ್ತು ಅಂತ ಹೇಳ್ತಾರೆ. ಎಲ್ಲರಿಗೂ ಮತ್ತೆ ಗಾಬರಿ ಆಗುತ್ತೆ. ಹುಡುಗರು ಖುಷಿಯಿಂದ ಸಕ್ಸಸ್ ಅಂತ ಕೂಗ್ತಾರೆ. ಅಕ್ಕ ನಿಮಗೆ ಇನ್ನೂ ಅರ್ಥ ಆಗಿಲ್ವಾ, ನಾವೆಲ್ಲರೂ ಸೇರಿ ಪ್ರ್ಯಾಂಕ್ ಮಾಡಿದ್ವಿ ಅಕ್ಕ ಅಂತ ಹೇಳ್ತಾರೆ. ಎಲ್ಲರಿಗೂ ಸಮಾಧಾನ ಆಗುತ್ತೆ. ಅದಕ್ಕೆ ಗುಂಡಣ್ಣ, ಬ್ರೋ ಏನು ಬ್ರೋ ನೀನು ಅಂತ ಕೇಳ್ತಾನೆ. ಅದಕ್ಕೆ ಭಾಗ್ಯ, ಅಯ್ಯೋ ತರಲೆ, ಹಾಗಾದರೆ ಯಾರು ಇವರೆಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ಆ ಹುಡುಗರು, ಇವರೆಲ್ಲ ಇವರೆಲ್ಲ ಯಾರು ಅಂತ ಅವರೇ ಹೇಳ್ತಾರೆ. ಏ ಹೇಳ್ರೋ ಅಂತ ಹೇಳ್ತಾನೆ. ಫ್ಯಾನ್ ಅಕ್ಕ, ನಿಮ್ಮ ಕುಕ್ಕಿಂಗ್ಗೆ ನಾವೆಲ್ಲ ಫ್ಯಾನ್ ಆಗಿದ್ದೀವಿ ಅಂತ ಹೇಳ್ತಾರೆ. ಅದಕ್ಕೆ ಭಾಗ್ಯ, ಮತ್ತೆ ನಿಮ್ಮೆಲ್ರಿಗೂ ಅಡುಗೆಯಲ್ಲಿ ಏನೋ ಸಿಕ್ಕಿದೆ ಅಂತ ಹೇಳ್ದ ಇವನು ಅಂತ ಕೇಳ್ತಾಳೆ. ಅದಕ್ಕೆ ಆ ಹುಡುಗರು, ಸಿಕ್ಕಿದೆ ಅಕ್ಕ, ನೀವು ಮಾಡಿರೋ ಅಡುಗೆಯಲ್ಲಿ ಬೇಳೆ, ತರಕಾರಿ, ಪ್ರೋಟೀನ್ ಜೊತೆಯಲ್ಲಿ ಅಮ್ಮನ ಪ್ರೀತಿ ಸಿಕ್ಕಿದೆ ಅಕ್ಕ. ನೀವು ನಿನ್ನ ನಿಮ್ಮ ನಿನ್ನೆ ಹಾಸ್ಟೆಲ್ ಬಂದು ಫುಡ್ ಕೊಟ್ಟು ಹೋದ್ರಿ ಅಲ್ಲ, ಆ ಟೇಸ್ಟ್ ಇನ್ನೂ ಹಾಗೇ ಇದೆ ಅಕ್ಕ ಬಾಯಿಲಿ. ದಿನಾ ಹಾಸ್ಟೆಲ್ ಅನ್ನ ಸಾಂಬಾರು ತಿಂದು ಸಾಕಾಗಿತ್ತು. ದಿನ ಅರ್ಧಂಬರ್ಧ ಬೆಂದಿರೋ ಚಪಾತಿ ದೋಸೆ ತಿಂದು ನಾಲಿಗೆ ರುಚಿನೇ ಹೋಗ್ಬಿಟ್ಟಿತ್ತು ಅಕ್ಕ. ಬಾ ಭಾಗ್ಯ ಕೈ ಹಿಡ್ಕೊಂಡು, ಅಕ್ಕ ನಿಮ್ಮ ಕೈಯಲ್ಲಿ ಅಮೃತ ಇದೆ ಅಕ್ಕ, ಇನ್ನು ಮುಂದೆ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಮೂರು ಹೊತ್ತು ಊಟಕ್ಕೆ ನಿಮ್ಮ ಹತ್ರನೇ ತೊಗೊಂಡು ಹೋಗ್ತೀವಿ, ಮಾಡಿಕೊಡ್ತೀರಾ ಅಕ್ಕ ಅಂತ ಕೇಳ್ತಾರೆ. ಅದಕ್ಕೆ ಭಾಗ್ಯ ಖುಷಿಯಿಂದ ಖಂಡಿತ ಮಾಡಿಕೊಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಆ ಹುಡುಗರು, thank you ಅಕ್ಕ, ನಮ್ಮ ಹಾಸ್ಟೆಲಲ್ಲಿ ಪೇ ಮಾಡೋ ಬದಲು ನಿಮಗೆ ಪೇ ಮಾಡ್ತೀವಿ ಅಕ್ಕ, ಇನ್ನು ಮುಂದೆ ಮೂರು ತ್ರೀ ಟೈಮ್ ನಮ್ಮ ನಾಲ್ಕು ಜನಕ್ಕೆ ನೀವೇ ಊಟ ಮಾಡಿಕೊಡಿ ಅಕ್ಕ ಅಂತ ಹೇಳ್ತಾರೆ. ಅದಕ್ಕೆ ಭಾಗ್ಯ, ಹಾಂ ಖಂಡಿತ ಕೊಡ್ತೀನಿ ಇರಿ, ಊಟ ತೊಗೊಂಡು ಬರ್ತೀನಿ ಅಂತ ಹೇಳಿ ಒಳಗೆ ಹೋಗಿ ಕ್ಯಾರಿಯರ್ ತಂದು ತಗೊಳ್ಳಿ, ಇದರಲ್ಲಿ ಎಲ್ಲರಿಗೂ ಊಟ ಇದೆ ಅಂತ ಹೇಳ್ತಾಳೆ. ಅದಕ್ಕೆ ಕುಸುಮ, ಇವತ್ತಿಂದ ನಿನಗೆ ಒಳ್ಳೆ ದಿನ ಶುರುವಾಯಿತು ಅಂತ ಕುಸುಮ ಹೇಳ್ತಾಳೆ. ಧರ್ಮ ಕೂಡ ಮಗಳೇ, ಇನ್ಮೇಲೆ ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಭಾಗ್ಯ, ಎಲ್ಲ ನಿಮ್ಮ ಆಶೀರ್ವಾದ ಅಂತ ಹೇಳ್ತಾಳೆ. ಆ ಹುಡುಗರು ಕೂಡ, don't worry ಅಕ್ಕ, ನಿಮ್ಮ ಬಿಸ್ನೆಸ್ ಸೂಪರ್ ಆಗುತ್ತೆ. ಇಷ್ಟು ದಿನ ನಾವು ನಮ್ಮ ಮನೆಯವ್ರನ್ನ ಮಿಸ್ ಮಾಡ್ಕೋತಿದ್ವಿ, ಅಮ್ಮನ ಅಮ್ಮ ಅಂತೂ ತುಂಬಾ ಮಿಸ್ ಮಾಡ್ಕೋತಿದ್ವಿ ಅಕ್ಕ, ಇನ್ನು ಮುಂದೆ ಹಾಗಾಗಲ್ಲ, ಯಾಕಂದರೆ ನೀವು ಮಾಡೋ ಅಡುಗೆ ನಮ್ಮ ಅಮ್ಮ ಮಾಡಿರೋ ಥರನೇ ಇರುತ್ತೆ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಶ್ರೇಷ್ಠ ತನ್ವಿ ಮೀಟ್ ಆಗ್ತಾರೆ. ಶ್ರೇಷ್ಠ ಸಿಗ್ನೇಚರ್ ಮಾಡಿ ತಗೋ, ಆರಾಮಾಗಿ ತಿರುಗಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಾ ಅಂತ ಶ್ರೇಷ್ಠ ತನ್ವಿಗೆ ಹೇಳ್ತಾಳೆ. ಅದಕ್ಕೆ ತನ್ವಿ, thanks aunty.
ಶ್ರೇಷ್ಠ ಆಂಟಿ, ಒಂದೇ ಒಂದು ರಿಕ್ವೆಸ್ಟು, ಈ ವಿಷಯನ ಪಪ್ಪನಿಗೆ ಮಾತ್ರ ಹೇಳಬೇಡಿ, ನಮ್ಮಿಬ್ಬರಲ್ಲೇ ಇರಲಿ ಅಂತ ತನ್ವಿ ಹೇಳ್ತಾಳೆ. ಅದಕ್ಕೆ ಶ್ರೇಷ್ಠ, ಕಮಾನ್ ತನ್ವಿ, ಹಾ ನಾ ಹಾಗೆಲ್ಲ ಮಾಡ್ತೀನಾ, don't worry Tanvi, ಈ ವಿಷಯ ನಿನ್ನ ಮತ್ತು ನನ್ನ ನಡುವೆ ಬಿಟ್ಟರೆ ಇನ್ಯಾರಿಗೂ ಗೊತ್ತಾಗಲ್ಲ, ನೀನು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಬಾ, ನಿನ್ನ ಪಪ್ಪನಿಗೆ ಇದು ಎಲ್ಲ ಹೇಳಿದರೆ ಅರ್ಥ ಆಗಲ್ಲ, ಸುಮ್ಮನೆ ಗುರ್ರ್ ಅಂತಾರೆ, ಗೊತ್ತಾಗದೇ ಇರೋದೇ ಒಳ್ಳೆಯದು, ಎನಿ ಟೈಮ್ ನಿನಗೆ ಏನು ಬೇಕು ಅಂದರೂ ನನಗೆ ಕೇಳು ಆಯಿತಾ ಅಂತ ಶ್ರೇಷ್ಠ ಹೇಳ್ತಾಳೆ. ಅದಕ್ಕೆ ತನ್ವಿ, ಸರಿ ಆಂಟಿ ಆಯಿತು, ನಾನು ಇನ್ನು ಹೋಗ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಶ್ರೇಷ್ಠ, ವೇಟ್ ತನ್ವಿ, ನಿನಗೇನೋ ಕೊಡಬೇಕು ಅಂತ ಹೇಳ್ತಾಳೆ. ಅದಕ್ಕೆ ತನ್ವಿ, ಏನು ಆಂಟಿ ಅಂತ ಕೇಳ್ತಾಳೆ. ಅದಕ್ಕೆ ಶ್ರೇಷ್ಠ, ಒಂದು ನಿಮಿಷ ಇಲ್ಲೇ ಇರು ಬರ್ತೀನಿ ಅಂತ ಹೇಳಿ ಹೋಗಿ ಒಂದು ಬ್ಯಾಗ್ ತಂದು ಕೊಡ್ತಾಳೆ. ನನ್ನ ಕಡೆಯಿಂದ ನಿನಗೆ ಒಂದು ಗಿಫ್ಟ್, ಈ ಬಟ್ಟೆ ಹಾಕ್ಕೊಂಡೆ ನೀನು ಟ್ರಿಪ್ಪಿಗೆ ಹೋಗಬೇಕು ಅಂತ ಶ್ರೇಷ್ಠ ಹೇಳ್ತಾಳೆ. ಅದಕ್ಕೆ ತನ್ವಿ, ಇದೇ ಹಾಕ್ಕೊಂಡು ಹೋಗ್ತೀನಿ aunty, thank you so much aunty, ಸರಿ ನಾನು ಈಗ ಹೋಗ್ತೀನಿ ಅಂತ ಹೋಗ್ತಾಳೆ. ಈ ಕಡೆ ಶ್ರೇಷ್ಠ, ಭಾಗ್ಯ ನೋಡ್ತಾ ಇರು, ಹೀಗೆ ಆಗ್ತಾ ಇದ್ದರೆ ತನ್ವಿ ನಿಧಾನಕ್ಕೆ ನನ್ನ ಕಡೆ ವಾಲ್ತಾಳೆ, ಆಮೇಲೆ ಇದೇ ಕಣೆ ನಿನಗೆ ಮಾರಿ ಹಬ್ಬ ಅಂತ ಶ್ರೇಷ್ಠ ಅನ್ಕೋತಾಳೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಧನ್ಯವಾದಗಳು.